ನಾನು ಯಾವಾಗಲೂ ಕೂಡ ಈ ಥರ ಯಾವಾಗಲೂ ಟೇಸ್ಟ್ ಮಾಡಿಲ್ಲ, ಬಟ್ ಯಾರೂ ಮಾಡ್ತಿರ್ಲಿಲ್ಲ. ಒಂದು ಮನೆಯಲ್ಲಿ ಹೊಸ ಪ್ರಯೋಗ ಮಾಡಿದರೆ ಬೇಸ್.
ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾವಾಗಲೂ ಬಾಳೆ ಎಲೆನ ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ, ಎಲ್ಲೂ ಕಿತ್ತೋಗಲ್ಲ. ಒಂದು ಟ್ವೆಂಟಿ ಸೆಕೆಂಡ್ಸ್ ಆ ಕಲ್ ಮೇಲೆ ಹಾಕಿದ ಮೇಲೆ ತೆಗೀರಿ, ಅವಾಗ ನೀಟಾಗಿ ಬರುತ್ತೆ. ಹಾಕಿದ ತಕ್ಷಣ ರಪ್ಪ ಅಂತ ಎಳೆದ್ಬಿಟ್ರೆ ಬರಲ್ಲ. ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ನಮಸ್ತೆ, ಇವತ್ತು ನಾನು ನಿಮಗೆ ಒಳ್ಳೆ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಅದ್ಭುತವಾಗಿರುವಂಥ ರೆಸಿಪಿ. ಜೇನುತುಪ್ಪ ತಿಂದಂಗೆ ಆಗುತ್ತೆ. ಇದುವರೆಗೂ ನೀವು ಆ ರುಚಿ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಮಸ್ತಾಗಿದೆ ಹಲಸಿನ ಹಣ್ಣಿನ ಹೋಳಿಗೆ. ತುಂಬಾ ರುಚಿಯಾಗಿದೆ, ತುಂಬಾ ಸಾಫ್ಟಾಗಿದೆ, ತುಂಬ ತೆಳುವಾಗಿ ಬಂದಿದೆ. ಇದಕ್ಕೆಲ್ಲ ಏನೇನು ಟಿಪ್ಸು, ಏನೇನು ಟ್ರಿಕ್ಸ್ ಕೊಡ್ತೀನಿ, ಹಾಗೆ ಬಾಳೆ ಎಲೆ ಮೇಲೆ ಎರಡು ವಿಧದಲ್ಲಿ ಯಾವ ರೀತಿ ಒಬ್ಬಟ್ಟು ತಟ್ಟೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ ಈ ರೆಸಿಪಿ ಅಂತ ಹೇಳ್ತಾ ಇದ್ದೀನಿ. ಜೇನುತುಪ್ಪ ಒಂದು ಕಡೆ ಇಟ್ಟರೆ, ಹಲಸಿನ ಹಣ್ಣು ಹೋಳಿಗೆ ಇಟ್ಟರೆ ನೀವು ಚೂಸ್ ಮಾಡೋದೇ ಹಲಸಿನ ಹಣ್ಣಿನ ಹೋಳಿಗೆ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಈಸಿ, ತುಂಬ ಪರ್ಫೆಕ್ಟಾಗಿ ಬೇಗ ಮಾಡ್ಕೋಬೋದು. ಹೇಗೆ ಮಾಡೋದಂತ ನೋಡೋಣ. ಫಸ್ಟು ಕಣಕ ಮಾಡಲಿಕ್ಕೆ ಒಂದು ಬೌಲ್ ತೊಗೊಳೋಣ. ಒಂದು ಬೌಲ್ಗೆ, ಈ ಬೌಲಲ್ಲೇ ನಾನು ಎಲ್ಲ ಮೆಷರ್ಮೆಂಟ್ ತೊಗೋತಾ ಇರೋದು. ಈ ಬೌಲಲ್ಲಿ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ತೊಗೋತಾ ಇದ್ದೀನಿ, ಅರ್ಧ ಕಪ್ಪಷ್ಟು ಮೈದಾ, ಎರಡು ಈಕ್ವಲ್ ಆಗಿ ತೊಗೊಳ್ಳಿ. ಸ್ವಲ್ಪ ಅರಿಶಿನ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೂರು ಚೆನ್ನಾಗಿ ಮಿಕ್ಸ್ ಆಗಲಿ, ಅರಿಶಿನ ರವೆ ಎಲ್ಲ. ರವೆ ಹಾಕೋದು ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಚಪಾತಿಗಿಂತ ಸ್ವಲ್ಪ ತೆಳು ಇರಬೇಕು, ಯಾಕಂದರೆ ರವೆ ಹಾಕಿದ್ದೀವಲ್ವ, ರವೆ ಹೀರ್ಕೊಳ್ಳುತ್ತೆ. ಹಾಗಾಗಿ ಚಪಾತಿಗಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ. ಎಷ್ಟು ಚೆನ್ನಾಗಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಸಾಫ್ಟಾಗಿರಬೇಕು. ಇದಕ್ಕಿವಾಗ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ಚೆನ್ನಾಗಿ ಇದನ್ನು ಎಲ್ಲ ಕಡೆ ಮಿಕ್ಸ್ ಮಾಡಿ ಈ ಥರ. ಒಂದು ಒಂದು ಗಂಟೆ ಆದರೂ ನೆನಿಬೇಕು ಇಟ್ಟು. ಇದನ್ನು ಒಂದು ಕಡೆ ಮುಚ್ಚಿಟ್ಬಿಡೋಣ. ಈಗ ಹಳಸೆಹಣ್ಣು ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿರೋ ಬೀಜನ ಸಪ್ರೇಟ್ ಮಾಡ್ಕೋಬೇಕು ಈ ಥರ. ಇದೇ ಥರ ಎಲ್ಲನೂ ಸಪ್ರೇಟ್ ಮಾಡ್ಕೋತೀನಿ. ಪ್ಯಾನ್ ತೊಗೊಳ್ಳಿ. ಅದಕ್ಕೆ ಆವಾಗಲೇ ತೋರಿಸಿದ್ನಲ್ಲ, ಆ ಕಪ್ಪಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ತುಂಬಾ ಚೆನ್ನಾಗಿದೆ, ಯಾವುದೇ ಥರ ಗಲೀಜಿಲ್ಲ ಅಂತ ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಸೊ ಹಾಗಾಗಿ ನಾನು ಹೀಗೆ ಹಾಕೊಂಡು ಸ್ವಲ್ಪ ನೀರು ಹಾಕಿ ಇದನ್ನು ಕರ್ಗಕ್ಕೆ ಇಡ್ತಾ ಇದ್ದೀನಿ. ನೀವು ಗಲೀಜಿದ್ರೆ ಬೆಲ್ಲನ ಈ ಥರ ನೀರು ಹಾಕಿ ಕರ್ಗಿಸ್ಬಿಟ್ಟು ಸೋಸ್ಕೋಬೇಕು. ಸೊ ನಾನು ಸೋಸೋ ಪ್ರೋಸೆಸ್ ಇಲ್ಲ, ಹಾಗಾಗಿ ಡೈರೆಕ್ಟ್ ಇಡ್ತಾ ಇದ್ದೀನಿ. ಇದು ಕರಗ್ತಾ ಇರಲಿ, ಅಷ್ಟರಲ್ಲಿ ನಾವು ರುಬ್ಕೊಳ್ಳೋಣ.
ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ ಮಿಕ್ಸಿಗೆ ರುಬ್ಬಕ್ಕೆ. ಇದನ್ನು ರುಬ್ಕೊಳ್ಳೋಣ.
ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ಬೆಲ್ಲ ಎಲ್ಲ ಕರಗಿದೆ. ಪಾಕ ಬರಬೇಕು ಅಂತ ಏನಿಲ್ಲ. ಇದಕ್ಕೆ ಇವಾಗ ತೆಂಗಿನಕಾಯಿ ರುಬ್ಬಿದಂಥ ಪೇಸ್ಟ್ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಬೆಲ್ಲದ ಜೊತೆ. ಇದು ಚೆನ್ನಾಗಿ ಬೇಯ್ತಾ ಇರಲಿ. ಅಷ್ಟರಲ್ಲಿ ನಾವು ಹಣ್ಣನ್ನು ಆಡಿಸ್ಕೊಂಡು ರುಬ್ಬಿದಂಥ ಮಿಕ್ಸಿ ಜಾರ್ಗೆ ಒಂದು ಕಪ್ಪಷ್ಟು ಅಳಸ್ಲೆಹಣ್ಣು ಹಾಕೋತಾ ಇದ್ದೀನಿ. ಅದೇ ಕಪ್ಪಲ್ಲಿ ತೊಗೋಬೇಕು. ಅಳಸ್ಲೆಹಣ್ಣು ತುಂಬಾ ಸ್ವೀಟ್ ಇದ್ದರೆ ಬೆಲ್ಲ ನಾನು ತೋರಿಸಿದ ಅಳತೆ ಸಾಕಾಗುತ್ತೆ. ಸ್ವೀಟ್ ಇಲ್ಲ ಅಂದರೆ ಇನ್ನೊಂದು ಕಾಲು ಕಪ್ಪಷ್ಟು ಎಕ್ಸ್ಟ್ರಾ ಹಾಕೊಳ್ಳಿ, ಯಾಕಂದರೆ ಇದು ಹಣ್ಣು ಮೇಲೆ ಡಿಪೆಂಡ್ ಆಗುತ್ತೆ. ಪೇಸ್ಟ್ ಮಾಡ್ಕೋಬೇಕು. ಇವಾಗ ಇದು ಪೇಸ್ಟ್ ಆಗಿದೆ ಈ ರೀತಿ. ಒಂದು ಪ್ಯಾನ್ಗೆ ಒಂದು ಮೂರು ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಂಡು ಹುರ್ಕೋಬೇಕು. ದುಂಡಾಗೋವರೆಗೂ ಹುರಿಬೇಕು, ಪರಿಮಳ ಬರಬೇಕು ರವೆಯಿಂದ, ಅಲ್ಲಿವರೆಗೂ ಹುರಿರಿ.
ರವೆ ಹುರಿದಿದ್ದಾಗಿದೆ, ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ.
ಕಾಯಿ ಬೆಲ್ಲ ಚೆನ್ನಾಗಿ ಒಂದು ಐದು ನಿಮಿಷ ಬೆಂದಾದಮೇಲೆ ಇವಾಗ ಅಳಸ್ಲೆಹಣ್ಣು ರುಬ್ಬಿದಂಥ ಪೇಸ್ಟ್ ಹಾಕೊಳ್ಳೋಣ. ಚೆನ್ನಾಗಿ ಕೈ ಆಡಿಸ್ಬೇಕು. ಇನ್ಮೇಲೆ ತಳ ಹಿಡಿಯುತ್ತಿದ್ದು ಅಳಸ್ಲೆಹಣ್ಣು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೈಮಲ್ಲಿ ಆವಾಗಲೇ ಹುರಿದಂಥ ರವೆನ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಗಟ್ಟಿ ಬಂದಿದೆಲ್ಲ, ಈ ಟೈಮಲ್ಲಿ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರವೆ ಅಳ್ದಾಗ ಗಟ್ಟಿ ಆಗುತ್ತೆ, ಗಟ್ಟಿ ಆಗೋಕ್ಕೆ ಶುರು ಆಗುತ್ತೆ ಇವಾಗ. ಈ ಟೈಮಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕೊಳ್ಳೋಣ. ತುಂಬಾ ಹೂರ್ಣ ಚೆನ್ನಾಗಿ ಬರುತ್ತೆ. ತುಪ್ಪ ಹಾಕೋದ್ರಿಂದ ಹೂರ್ಣ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ಹಾಕೋತಾ ಇದ್ದೀನಿ. ಗಟ್ಟಿ ಆಗ್ತಾ ಬರ್ತಾ ಇದೆ, ಕೈ ಆಡ್ಸೋದು ನಿಲ್ಲಿಸ್ಬಾರ್ದು. ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿರೋಂಥದ್ದನ್ನ ಹಾಕೋತಾ ಇದ್ದೀನಿ. ಒಂದು ನಾಲ್ಕು ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಾಕೊಂಡೆ. ನೋಡಿ, ತುಂಬಾ ಚೆನ್ನಾಗಿ ಬರ್ತಾಯಿದೆ, ಗಟ್ಟಿ ಆಗ್ತಾಯಿದೆ. ಆ ಘಮ ಬರ್ತಾ ಇರೋದು ತುಂಬ ಅದ್ಭುತವಾಗಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ ಮಾತ್ರ. ನಾನು ಸ್ವಲ್ಪ ಗಟ್ಟಿಯಾಗಲಿ, ಯಾಕಂದರೆ ತೆಳು ಇದ್ದರೆ ನಾವು ಉಂಡೆ ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ನೋಡಿ, ಇಷ್ಟು ಗಟ್ಟಿಯಾದರೆ ಸಾಕು. ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ನಮಗೆ ಹೂರ್ಣ ಕರೆಕ್ಟಾಗಿ ರೆಡಿಯಾಗಿದೆ. ಈ ಅದಕ್ಕೆ ಇವಾಗ ನಾನ್ ಸ್ಟಿಕ್ನ ಅದು ಬಿಟ್ಟು ಬರ್ತಾ ಇದೆ. ಇವಾಗ ರೆಡಿಯಾಗಿದೆ ಅಂತ. ಇದನ್ನು ಮಾಡೋಕ್ಕೆ ನನಗೆ ಇಪ್ಪತ್ತು ನಿಮಿಷಗಳ ಕಾಲ ಟೈಮ್ ಆಯಿತು. ಸೊ ಇವಾಗ ದಪ್ಪ ಆಗಿದೆ ನೋಡಿ, ರವೆ ಎಲ್ಲ ಹಳ್ಳಿ ನೋಡಿ ಈ ಥರ ಬಿಡ್ಬೇಕು ನಾನ್ ಸ್ಟಿಕ್ನ. ಅದು ಇನ್ನೊಂದು ನಿಮಿಷಗಳ ಕಾಲ ಮಾಡ್ಕೊಳ್ಳೋಣ, ಯಾಕಂದರೆ ಹಣ್ಣಲ್ವಾ ತುಂಬಾ ಸಾಫ್ಟ್ ಇರುತ್ತೆ. ಉಂಡೆ ಕಟ್ಟೋಕ್ಕಾಗಿಲ್ಲ ಅಂದರೆ ನೀವು ತಟ್ಟೋಕ್ಕಾಗಲ್ಲ ಒಬ್ಬಟ್ಟನ್ನ ಅವಾಗ. ಅದಕ್ಕೋಸ್ಕರ ಇನ್ನೊಂದು ಎರಡು ನಿಮಿಷಗಳ ಕಾಲ ಈ ಥರ ಕೈ ಆಡಿಸ್ಕೊಳ್ಳಿ. ರೆಡಿ ಆಗಿದೆ. ಇಷ್ಟಾದರೆ ಸಾಕು, ತಣ್ಣಗಾದರೆ ಇನ್ನೂ ಗಟ್ಟಿ ಆಗುತ್ತೆ. ಈ ಥರ ತಳ ನೀಟಾಗಿ ಬಿಡಬೇಕಾದ್ರೆ ಸ್ಟವ್ ಆಫ್ ಮಾಡ್ಕೊಳ್ಳಿ, ಸಾಕು. ಇದು ಕಂಪ್ಲೀಟ್ ಕೂಲ್ ಆಗಲಿ. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ತಣ್ಣಗಾಗಬೇಕು. ನೋಡಿ, ಇವಾಗ ಇದು ತಣ್ಣಗಾಗಿದೆ, ಎಷ್ಟು ಗಟ್ಟಿಯಾಗಿದೆ ಅಂತ. ತಣ್ಣಗಾದ್ಮೇಲೆ ನೀವು ಕೈಲಿ ತೊಗೊಂಡ್ರೆ ಈ ಥರ ಉಂಡೆ ಕಟ್ಟೋ ಥರ ಇರಬೇಕು. ತೀರಾ ತೆಳುಗೂ ಅಲ್ಲ, ಗಟ್ಟಿಗೂ ಅಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಉಂಡೆ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ. ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಎಲ್ಲನೂ ಇದೇ ಥರ ಮಾಡ್ಕೊಬಿಡ್ತೀನಿ ಫಸ್ಟೇ. ಹೂರ್ಣ ಈ ಥರ ಸಾಫ್ಟಾಗಿ ಬಂದರೆ ತುಂಬ ಚೆನ್ನಾಗಿ ಒಬ್ಬಟ್ಟು ತಟ್ಬೋದು. ಕಣ್ಕ ಒನ್ ಅವರ್ ಆಯಿತು ಕಲಸಿ. ನೋಡಿ ಈ ರೀತಿ ಉಂತಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈ ರೀತಿ ಬಂದ್ರೇ ನೀಟಾಗಿ ತಟ್ಟಕ್ಕಾಗೋದು. ಚೆನ್ನಾಗಿ ಹಿಟ್ಟನ್ನ ಈ ಥರ ಎಲ್ಲ ಮಾಡಿದ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ, ಈಸಿಯಾಗಿ ಉಜ್ಬೋದು. ಇವಾಗ ಕಣ್ಕನ ಒಂದೊಂದು ಇಷ್ಟಿಷ್ಟು ಚಿಕ್ಕದಾಗಿ ಉಂಡೆ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ಒಂದು ಬಟ್ಲಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಬಾಳೆ ಎಲೆ ಇಲ್ಲ ಅಂದರೆ ಬಟರ್ ಪೇಪರ್ ಯೂಸ್ ಮಾಡಿ, ಇಲ್ಲ ಯಾವ್ದಾದ್ರು ಎಣ್ಣೆ ಕವರ್ ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಕಣಕ ಇಡೋಣ, ಹೂರ್ಣನ ಇಟ್ಕೊಳ್ಳೋಣ. ಈ ಥರ ಫಿಲ್ ಮಾಡ್ಕೊಳ್ಳಿ. ಈ ಥರ ರೌಂಡ್ ಮಾಡಿಕೊಂಡು ನಿಧಾನವಾಗಿ ಪ್ರೆಸ್ ಮಾಡ್ತಾ ಹೋಗಿ. ಈ ಥರ ಎಣ್ಣೆ ಸವರ್ಕೊಂಡು ನೀವು ಚಪಾತಿ ಲಟ್ಸೋದ್ರಲ್ಲಿ ಕೂಡ ಲಟ್ಟಿಸ್ಬೋದು, ಆದರೆ ನಿಧಾನವಾಗಿ ಮಾಡಬೇಕು. ಈ ರೀತಿ ತಟ್ಕೊಂಡಿದ್ದೀನಿ. ತವಾ ಕಾಯಲಿಕ್ಕೆ ಇಟ್ಟಿದ್ದೆ ಆವಾಗಲೇ. ಈಗ ತಟ್ಟಿರೋಂಥ ಒಬ್ಬಟ್ಟನ್ನ ಸ್ಟವ್ ಮೇಲೆ ಹಾಕೊಳ್ಳೋಣ. ಈ ಥರ ಎಳೆದ್ರೆ ಬರುತ್ತೆ ನಿಧಾನವಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಒಂದು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ತುಂಬ ಚೆನ್ನಾಗಿ ಬರ್ತಾ ಇದೆ ಕಣಕ, ತುಂಬ ಚೆನ್ನಾಗಿ ಉಂತಿದೆ ಅಂತ ಅಲ್ಲಿಗೆ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ. ಇವಾಗ ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಈ ಕಡೆ ಒಂದು ಇಪ್ಪತ್ತು ಸೆಕೆಂಡ್ ಬಂದರೆ ಸಾಕು, ಬೇಗ ಆಗುತ್ತಿದು. ಉಬ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿ. ಇವಾಗ ಇದಾಗಿದೆ, ಇದನ್ನು ತಕ್ಕೊ ಎಣ್ಣೆನ ಈ ರೀತಿ ಸವರ್ಕೊಳ್ಳಿ ಬಾಳೆ ಎಲೆಗೆ. ಕಣ್ಕನ ತೊಗೊಂಡು ಈ ರೀತಿ ತಟ್ಕೊಳ್ಳಿ.
ಹೂರ್ಣ ಇಟ್ಕೊಳ್ಳೋಣ ಮಧ್ಯಕ್ಕೆ. ಈ ರೀತಿ ನರ್ಗೆ ನರ್ಗೆ ರೀತಿ ಎತ್ಕೊಳ್ಳಿ. ಎಕ್ಸ್ಟ್ರಾ ಬಂದಿದ್ದನ್ನ ಈ ಥರ ಕಟ್ ಮಾಡಿಬಿಡಿ. ಈ ಥರ ರೌಂಡ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಈಗ ಒಂದು ಚಪಾತಿ ಒತ್ತೋ ಕೋಲ್ ತೊಗೊಳ್ಳಿ. ಇದಕ್ಕೆ ಎಣ್ಣೆ ಸವರ್ಬಿಟ್ಟು ಈ ಥರ ನಿಧಾನವಾಗಿ ಈ ಥರ ಪ್ರೆಸ್ ಮಾಡಿ. ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಬರುತ್ತೆ. ಈಸಿ ಮೆಥಡ್, ತಟ್ಟಕ್ಕೆ ಬರದೇ ಇರೋರಿಗೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಇಷ್ಟೇ ಎಷ್ಟು ಚೆನ್ನಾಗಿ ಬಂತು ಅಂತ. ತವಾ ಕಾದಿದೆ ಅಲ್ವಾ, ನಾವು ತಟ್ಟಿರೋಂಥ ಒಬ್ಬಟ್ಟನ್ನ ಹಿಂಗೆ ಹಾಕಿ ಒಂದು ಸಲ ಪ್ರೆಸ್ ಮಾಡಿ. ಮಾಡಿದ್ಮೇಲೆ ಈ ರೀತಿ ತೆಗೀರಿ, ನಿಧಾನವಾಗಿ ಬರುತ್ತೆ. ಒಂದು ಟ್ವೆಂಟಿ ಸೆಕೆಂಡ್ಸ್ ಆದರೂ ಒಲೆ ಮೇಲೆ ಬಿಡ್ಬೇಕು ನೀವು ಈ ರೀತಿ. ಆವಾಗ ಸೀದಾ ಬರುತ್ತೆ ಈ ಥರ. ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ. ಆ ಥರ ಪಟ್ಟು ಎಳೆದು ಬಿಡಬೇಡಿ ಒಂದೇ ಸಲ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಇಷ್ಟೇ ಈಸಿ ಕೆಲಸ. ಯಾರಿಗೆ ಬರಲ್ಲ ಅನ್ನೋರು ಕೂಡ ಒಬ್ಬಟ್ಟು ಮಾಡ್ಬೋದು. ಇದೇ ಮೆಥಡಲ್ಲಿ ಎಲ್ಲ ಒಬ್ಬಟ್ಟು ನೀವು ಮಾಡ್ಕೋಬೋದು. ತಟ್ಟಬೇಕು ಅಂತಲೂ ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ಲಿಕ್ಕೆ ಶುರು ಆಗ್ತಾಯಿದೆ ಆವಾಗಲೇ. ಇವಾಗ ಉಲ್ಟಾ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಒಂದು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಇದನ್ನು ತೆಗಿತಾ ಇದ್ದೀನಿ ಇವಾಗ. ಇಷ್ಟ ಆದರೆ ಸಾಕು. ಹೋಳಿಗೆ ರೆಡಿಯಾಗಿದೆ ಇವಾಗ, ಹಲಸಿನ ಹಣ್ಣಿನ ಹೋಳಿಗೆ. ನೋಡಿ ಒಂದೊಂದು ಇಷ್ಟಿಷ್ಟು ದೊಡ್ಡದು ಮಾಡಿರೋದ್ರಿಂದ ನನಗೆ ಒಂದು ಹದಿನೈದು ಹೋಳಿಗೆ ಆಗಿದೆ ಅಷ್ಟೇ. ನೀವು ದಿನ ಚಿಕ್ಕದಾಗಿ ಮಾಡಿಕೊಂಡ್ರೆ ಇನ್ನೂ ಒಂದು ಐದು ಎಕ್ಸ್ಟ್ರಾ ಆಗುತ್ತೆ. ಹ್ಞೂ ಇವಾಗ ನಮ್ಮ ರಂಗ ಅವ್ರಿಗೆ ಇದನ್ನು ಟೇಸ್ಟ್ ಕೊಡೋಣ, ಹೇಗಿದೆ ಅಂತ ಹೇಳ್ತಾರೆ ತಿನ್ಬಿಟ್ಟು. ರಂಗವ್ರೆ ತಿನ್ಬಿಟ್ಟು ಹೇಳಿ ಹೆಂಗಿದೆ ಅಂತ. ಯಾವತ್ತಾದರೂ ಇಷ್ಟು ದೊಡ್ಡದು ಹೋಳಿಗೆ ನೋಡಿದ್ದೀರಾ?
ಸಾಫ್ಟಾಗೈತೆ, ಏನು ತೆಳುವಾಗಿ. ಇದು ನೋಡ್ತಾ ಇದ್ದರೆ ಈ ಏನದು ಕೊಕೊನಟ್ ಒಬ್ಬಟ್ಟು ಮಾಡ್ತಾರಲ್ಲ, ಸೊ ಹಂಗಿದೆ, ಕಾಯಿ ಹೋಳಿಗೆ ಥರ ಇದೆ.
ಕಾಯಿ ಹೋಳಿಗೆ ತಿನ್ಬಿಟ್ಟು ಹೇಳಿ ಟೇಸ್ಟ್ನ
ಆಹಾ,
ಹೇಗಿದೆ.
ತಿಂತಾಯಿದ್ರೆ ಜೇನುತುಪ್ಪ ಇದ್ದಂಗಿದೆ. ಆ ಒಂದೊಂದು ಬೈಟ್ಗೂ ಆ ಜಾಕ್ ಫ್ರೂಟ್ಸ್ದು ಅಂದರೆ ಹಲಸ್ ಹಲಸಿನ ಹಣ್ಣು ಆ ಫ್ಲೇವರ್ ಹಂಗೆ ನಾಲ್ಗೆಗೆ ತಡ್ತೈತೆ.
ಹಲಸಿನ ಹಣ್ಣು
ಮಸ್ತೈತೆ. ನಾನು ಯಾವಾಗಲೂ ಕೂಡ ಈ ಥರ ಯಾವಾಗಲೂ ಟೇಸ್ಟ್ ಮಾಡಿಲ್ಲ, ಬಟ್ ಯಾರೂ ಮಾಡ್ತಿರ್ಲಿಲ್ಲ. ಒಂದು ಮನೆಯಲ್ಲಿ ಹೊಸ ಪ್ರಯೋಗ ಮಾಡಿದರೆ ಬೇಷ್.
ನೋಡಿ
ಇಷ್ಟು ತೆಳುವಾಗಿ ನೋಡಿರಿ, ಪೇಪರ್ ಥರ ಇದೆ. ತಿಂತಾ ಇದ್ರೆ ಇನ್ನೂ ಒನ್ ಮೋರ್ ಒನ್ ಮೋರ್
ಹೌದಾ?
ತಿಂತಾ ಇರ್ಬೋದು. ತುಂಬ ಚೆನ್ನಾಗೈತೆ. ಆ ಜಾಕ್ ಫ್ರೂಟ್ ಫ್ಲೇವರ್ ನಾಲಿಗೆಗೆ ಇಕ್ಸ್ತಾ ಇದ್ರೆ ಆನಂದ.
ನಮ್ಮ ರಂಗ ಹೇಳಿದ್ದು ಕೇಳಿದ್ರಲ್ವ, ತುಂಬಾ ಚೆನ್ನಾಗಿತ್ತು, ಎಲ್ರಿಗೂ ತುಂಬಾ ಇಷ್ಟ ಆಯಿತು ನಮ್ಮನೇಲಂತೂ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿತ್ತಂತ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you for watching. Lots of love. Bye bye. Thank you.